ಆ, ಈಗ ನಾವು ಆ, ಕಳೆದ ಸಾರಿನೂ ಐದನೇ ತಾರೀಕಿಗೆ ಮಾಡಿದ್ವಿ ನಾವು. ಈ ಸಾರಿ ಅಜ್ಜವರು ಹೇಳಿದ ಹಾಗೆ ಅಂದರೆ ಚಲನಚಿತ್ರಗಳ ಬರುವಿಕೆ ಕಾರಣಕ್ಕಾಗಿ ನಾವೊಂದು ಸ್ವಲ್ಪ ತಡ ಮಾಡಿದ್ವಿ ಅಷ್ಟೇ. ಆದಾಗ್ಯೂ ಆ, ನಮ್ಮ ಒಟ್ಟು ಮೂವತ್ತೆರಡು ಚಲನಚಿತ್ರಗಳು ಆ, ಬಂದಿದ್ದಾವೆ. ಇದರಲ್ಲಿ ಒಂದು ಐದು ಚಲನಚಿತ್ರಗಳು ಕಡೆಗೆ ಬಂದಿರೋದ್ರಿಂದ ಅದನ್ನು ಹಾಕಿಲ್ಲ ಅವರು. ಹಾಗಾಗಿ ಅದರ ಸಪ್ರೇಟ್ ನಾವು ಪುಟವನ್ನು ಕೂಡ ನಾವೀಗ ಮಾಡಿಬಿಟ್ಟಿದ್ದೀವಿ. ಆ, ಪ್ರತ್ಯೇಕ ಅದರ ಆನಂತರ ಪತ್ರಕರ್ತರು ಕೂಡ ಅದರೊಳಗೆ ಫೋಟೋ ಹಾಕಿದ್ವಿ. ಆ, ಪ್ರತ್ಯೇಕ ನಾವು ಕಳಿಸಿದ್ರೆ ನೀವು ನೋಡಿರ್ಬೋದು, ನಾವು ಆ ಲಿಸ್ಟ್ನಾಗ ಹಾಕಿದ್ವಿ ನಾವು. ಹಾಗಾಗಿ ಆ, ಏನು ಕೊರತೆಗಳು ಆಗಿದಾವೋ ಅವಸರಲ್ಲಿ ಆಗಿರ್ತಕ್ಕಂತಹ ಆ ಕೊರತೆಗಳನ್ನು ನಾವು ಇನ್ನೊಂದು ಆ, ಪುರವಣಿಯಲ್ಲಿ ನಾವು ಅದನ್ನು ಸರಿ ಮಾಡಿಕೊಂಡಿದ್ವಿ. ಹಾಗಾಗಿ ಆ, ಮೂವತ್ತೆರಡು ಚಲನಚಿತ್ರಗಳ ಕುರಿತಾಗಿ ಅಬ್ಸರ್ವ್ ಅವ್ರು ಮಾ- ಆಯ್ಕೆ ಮಾಡಿದ ನಂತರ ನಾವು ಫೈನಲ್ ಆಗಿ ಅದನ್ನು ತೀರ್ಮಾನ ಮಾಡಿಕೊಂಡಿದ್ವಿ. ಹಾಗಾಗಿ ಇವತ್ತು ಆ ಕುರಿತಾಗಿ ನಡೆದಿರ್ತಕ್ಕಂತಹ, ಹಾಗೆಯೇ ಜಾತ್ರೆಯ ಕುರಿತಾಗಿ ನಡೆದಿರ್ತಕ್ಕಂತಹ ಈ ಕವಿಗೋಷ್ಠಿಯೊಳಗೆ ಆ, ಶ್ರೀಗಳು ತಮಗೆ ತಮ್ಮೊಂದಿಗೆ ಕೆಲವು ವಿಚಾರಗಳನ್ನು ಹಂಚ್ಕೋತಾ ಇದ್ದಾರೆ. ಆ, ಆ ಮೂಲಕವಾಗಿ ಆ ಜಾತ್ರೆಗೆ ತಾವೆಲ್ಲ ಕೂಡ ಆ,
ಪ್ರಶಸ್ತಿ ಅನೌನ್ಸ್ ಪ್ರಶಸ್ತಿ
ಪ್ರಶಸ್ತಿಯನ್ನು ಕೂಡ ನಾವು ಈ ವರ್ಷ ಆ, ಈಗಾಗಲೇ ಅಜ್ಜರು ನಿನ್ನೆ ಮೊನ್ನೆ ಹಾಗೆ ಹೇಳಿದರೆ, ಆದರೆ ಅದನ್ನು ತಾವೆಲ್ಲ ಹಾಕಿಬಿಟ್ಟಿದ್ದೀರಿ. ಅಂದ್ರೆ ನಿಮ್ಮಲ್ಲಿ ಎಷ್ಟು ಕುತೂಹಲ ಇದೆ ಅಂದರೆ, ಮೊದಲು ನಮ್ಮ ಪೇಪರಿಗೆ ಬರಲಿ, ನಮ್ಮ ಮೀಡಿಯಾದಲ್ಲಿ ಬರಲಿ ಅನ್ನುವಂತಹ ಕುತೂಹಲ ನಿಮ್ಮಲ್ಲಿ. ಅಜ್ಜರು ಹಾಕ್ಬಾರ್ದು ಹಂಗೆ ನೋ ಹಿಂಗಾಗಿವಿ ಅಂತ ಹೇಳಿದ್ದನ್ನು ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀವಿ ನಾವು ಅಧಿಕೃತವಾಗಿ. ಹಾಗಾಗಿ ಆ, ಇಲ್ಲಿ ಆ, ಭಾರತೀಯ ಚಿತ್ರರಂಗದ ಸಾಧನೆಗಾಗಿ ಶ್ರೀ ಸಿದ್ಧ ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿ ಪ್ರಸ್ತುತವಾಗಿರ್ತಕ್ಕಂಥದ್ದು ಶ್ರೀಮತಿ ಭಾರತಿ ವಿಷ್ಣುವರ್ಧನ ಅವರು ಆ, ಆಯ್ಕೆ ಮಾಡಿದ್ದೀವಿ. ಹಾಗೆ ಆ, ರಂಗಭೂಮಿ ಕಲಾವಿದೆ ಮತ್ತು ಚಲನಚಿತ್ರ ಆ, ಹಾಗೂ ಕಿರುತೆರೆ ನಟಿ ಆಗಿರ್ತಕ್ಕಂತಹ ಆ, ಶ್ರೀಮತಿ ಮಾಲತಿ ಸುಧೀರ್ ಅವರನ್ನು ರಾಜ್ಯ ಪ್ರಶಸ್ತಿಗೆ ಆ, ಶ್ರೀಗಳು ನಮ್ಮ ಎಲ್ಲ ಸರ್ವ ಭಕ್ತರ ವತಿಯಿಂದ ಅದನ್ನು ಆಯ್ಕೆ ಮಾಡಿರ್ತಕ್ಕಂತಹದ್ದು. ಅದಕ್ಕೆ ಈ ಇಬ್ಬರನ್ನು ಕೂಡ ನಾವು ಆಯ್ಕೆ ಮಾಡಿದ್ವಿ. ಅದರ ಕುರಿತಾಗಿ ಶ್ರೀಗಳು ಆ, ಹೆಚ್ಚು ಮಾಹಿತಿಗಳನ್ನು ತಮ್ಮೊಂದಿಗೆ ಹಂಚ್ಕೋತಾ ಇದ್ದಾರೆ. ಆ, ಇದಿಷ್ಟು. ಮತ್ತೊಮ್ಮೆ ತಮ್ಮನ್ನು ಹೃತ್ಪೂರ್ವಕವಾಗಿ ನಾನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ.
ಅದ್ರ ಜೊತೆಗೆ ಅವ್ರಿಗೆ ನಾವು ಒಂದು ಅಭಿನಂದನಾ ಪತ್ರ ಕೊಡ್ತೀವಿ ಭಾಗವಹಿಸಿದ್ದಕ್ಕಾಗಿ, ಮತ್ತು ಒಂದು ಫಿಲ್ಮ್ ಫೆಸ್ಟಿವಲ್ ಕೊಡ್ತಾರಲ್ಲ ಅದೇ ಥರ ಅವಾರ್ಡ್ ಕೂಡ ಕೊಡ್ತಾ ಇದೀವಿ ನಾವು. ಅದೇ ಮೂಮೆಂಟು ಈ ಥರ ಒಂದು ಮಾಡ್ಕೊಂಡು ಬಂದಿದ್ವಿ. ಮೂರು ದಿನಗಳ ಕಾಲ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಅದ್ರ ಜೊತೆಗೆ ದಾಸೋಹ ಸೇವೆನೂ ಇರುತ್ತೆ. ಒಂದನೇ ದಿವಸ ವಿಜಯಾನಂದ ಕಾಶಪ್ಪನವ್ರ ಕುಟುಂಬದವರು, ಎರಡನೇ ದಿವಸ N H Konareddy, C S ನಾಡಗೌಡರು, ಅಮರೇಗೌಡ ಬಯ್ಯಾಪುರ್, ನವಲಗುಂದ ಶಾಸಕರು, ಮುದ್ದೇಬಿಹಾಳ ಶಾಸಕರು ಮತ್ತು ಕುಷ್ಟಗಿ ಶಾಸಕರು ಇವ್ರು ಮಾಡ್ತಾಯಿದ್ದಾರೆ ಎರಡನೇ ದಿವಸ. ಮೂರನೇ ದಿವಸ ನಮ್ಮ ಶ್ರೀ ಜಿ ಎಸ್ ಪಾಟೀಲ್ ಶಾಸಕರು ರೋಣ ರೋಣದವರು, ಹಾಗೆಯೇ ದೊಡ್ಡನಗೌಡ ಎಚ್ ಪಾಟೀಲ್ ಶಾಸಕರು ಕುಷ್ಟಗಿ, ದೊಡ್ಡನಗೌಡ ಜಿ ಪಾಟೀಲ್ ಮಾಜಿ ಶಾಸಕರು ಹುನಗುಂದ ಅವರು ಕೂಡ ದಾಸೋಹ ಸೇವೆ ಮಾಡ್ತಾಯಿದ್ದಾರೆ. ಹೀಗಾಗಿ ಇನ್ನೂ ಅನೇಕ ಜನ ಇದಕ್ಕೆ ಪ್ರಾಯೋಜಕರು ಸಾಕಷ್ಟು ಜನ ಇದ್ದಾರೆ. ಅವ್ರ ಹೆಸರು ಎಲ್ಲರೂ ತೊಗೊಳಕ್ಕಾಗಲ್ಲ. ಅವ್ರಿಗೆ ಕೂಡ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ. ಇವತ್ತೇನಾದರೂ ಈ ಒಂದು ಸಿದ್ಧಶ್ರೀ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನ ಅದು ಯಶಸ್ವಿ ಮೂಲ ಕಾರಣ ಅಂತಂದ್ರೆ ದಾನ ಧರ್ಮ ಮಾಡಿದವರು. ಅವ್ರಿಗೆ ನಾವು ಮೊದಲ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಪ್ರಾಯೋಜಕರಿಂದನೇ ಇವತ್ತು ನಡೀತಾ ಇದೆ. ಅವರು ಅವ್ರು ಕೊಟ್ಟ ಮೇಲೆ ನಾವು ನಡೀತೈತಿ, ಇಲ್ಲಾಂದ್ರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡೋಕ್ಕಾಗೋದಿಲ್ಲ. ಹೀಗಾಗಿ ಎಲ್ಲ ಭಕ್ತಾದಿಗಳಿಗೂ ಮತ್ತು ಪ್ರಾಯೋಜಕರಿಗೂ ಮಾಡಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹೀಗಾಗಿ ಇನ್ನು ಇನ್ನೊಂದು ವಿಶೇಷ ಅಂತಂದರೆ, ಈ ವರ್ಷದಿಂದ ನಮ್ಮ ಒಂದು ಕಮಿಟಿ ಒಳಗೆ ನಮ್ಮ ಮುತ್ತು ಮುತ್ತಣ್ಣವರು ಅವರು ಕೂಡ ಇನ್ಮೇಲೆ ಜಾಯ್ನ್ ಆಗ್ತಾ ಇದ್ದಾರೆ. ಇವರು ನಮ್ಮ ಶಿವರಾಜ್ ಕುಮಾರ್ ಅಗದಿ ಅತ್ಯಂತ ಬೇಕಾದಂಥವರು. ಮುಂದಿನ ಸರಿ ಶಿವರಾಜ್ ಕುಮಾರ್ ಕರ್ಕೊಂಬರೋ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ಪ್ರಶಸ್ತಿ ಕೊಡಬೇಕು ಅಂತ ಆಯಿತು, ನೋಡೋಣ ಅಂತ ಹೇಳಿದ್ದೀವಿ ನಾವು. ಆಮೇಲೆ ಇವಾಗಲೇ ಆಶ್ವಾಸನೆ ಕೊಡಲ್ಲ ನಾವು, ಯಾಕಂದ್ರೆ ನಮ್ಮದು ಒಂದು ಎಲ್ಲ ಭಕ್ತರ ಒಂದು ಅಭಿಪ್ರಾಯ ಮತ್ತು ಎಲ್ಲ ಮಾಧ್ಯಮ ಎಲ್ಲರ ಅಭಿಪ್ರಾಯ ತೊಗೊಂಡು ಮಾಡಬೇಕಾಗುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ಏನಂದರೆ, ಇವರು ಒಂದು ನಾಲ್ಕು ವಿಮಾನ ನಿಲ್ದಾಣಗಳಿಗೆ ಈ ಇದ್ರದ್ದು ಎಲ್ಲ ನಾಡಿನ ಹೋರಾಟಗಾರರು ಸ ಕ್ರಾಂತಿ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ ಮತ್ತು ಕುವೆಂಪು, ಇನ್ನೊಬ್ಬರು ಯಾರು, ಬಸವೇಶ್ವರ, ಬಸವಣ್ಣನ ಹೆಸರು, ಇವೆಲ್ಲ ಇಡೋರ ಸಂಬಂಧ ಮೊನ್ನೆ ದೊಡ್ಡ ಒಂದು ಕಾರ್ಯಕ್ರಮ ಮಾಡಿದರು. ಅಲ್ಲಿ ಪ ಪೂಜಾ ಗಾಂಧಿ ಅವ್ರು ಬಂದಿದ್ದರು. ಅಲ್ಲಿ ನಾನು ಗೆಸ್ಟ್ ಮಾಡಿದ್ರು, ನಾನು ಹೋಗಿ ಭಾಷಣ ಮಾಡಿ ಬಂದಿದ್ದೀನಿ. ಅಂಥ ವ್ಯಕ್ತಿ, ಹೋರಾಟದ ವ್ಯಕ್ತಿ, ಒಳ್ಳೆಯ ಕಾರ್ಯಗಳನ್ನು ಮಾಡಲಿಕ್ಕೆ ಮುಂಚೂಣಿಯಲ್ಲಿರುವಂಥ ವ್ಯಕ್ತಿ ಇವತ್ತು ನಮ್ಮ ಒಂದು ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಅವರು ಕೂಡ ಭಾಗತಿ ಆಗ್ತಿರೋದಕ್ಕೆ ನಮಗೂ ತುಂಬ ಖುಷಿ ಆಗ್ತಾ ಇದೆ. ಅವರು ಒಂದೆರಡು ಮಾತು ಇದ್ರ ಬಗ್ಗೆ ಹೇಳ್ತಾರೆ, ತಾವು ಕೇಳ್ರಿ ಅಂತ ಹೇಳ್ತೀನಿ. ಇನ್ನೊಂದು ವಿಶೇಷ ಅಂದರೆ, ನಾವು ಪ್ರತಿ ಹೋದ ವರ್ಷ ನಮ್ಮ ಕಾಲಿನ ಒಂದು ಸ್ವಲ್ಪ ಆಕ್ಸಿಡೆಂಟ್ ಆಗಿ ಸಮಸ್ಯೆ ಆಗಿರೋದ್ರಿಂದ ಎರಡು ದಿವಸ ಮಾಡಿದ್ವಿ. ಬಟ್ ಈ ಸರಿ ಜನರು ಭಕ್ತಾದಿಗಳು ಕೇಳ್ತಾ ಇಲ್ಲ, ನಮಗೆ ಮೂರು ದಿವಸನೇ ಮಾಡಬೇಕು, ನಾವು ಮೂರು ದಿವಸ ಕಾರ್ಯಕ್ರಮ ಮಾಡಿ ಅಂತ ಒತ್ತಾಯ ಮಾಡಿದ್ರಿಂದ ಈ ವರ್ಷ ನಾವು ಮತ್ತೆ ಹದಿನಾಲ್ಕು ಜನವರಿ ಹದಿನಾಲ್ಕು ಹದಿನೈದು ಹದಿನಾರು ಮೂರು ದಿವಸನೇ ಮಾಡ್ತಾಯಿದ್ವಿ. ಎಲ್ಲ ರಾಜ್ಯದ ಮತ್ತು ಬೇರೆ ಬೇರೆ ರಾಜ್ಯದ ಭಕ್ತಾದಿಗಳು ಬರ್ತಾ ಇರೋದ್ರಿಂದ ಅವರಿಗೆಲ್ಲ ವ್ಯವಸ್ಥೆ ಮಾಡಿದ್ದೀವಿ ಆಲ್ರೆಡಿ. ಕಲಾವಿದರಿಗೂ ಕೂಡ ಅವ್ರಿಗೆ ಇಳ್ಕೊಳ್ಳೋ ವ್ಯವಸ್ಥೆ, ಅವ್ರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲ ಒಂದು ಬೇರೆ ಬೇರೆ ಕಮಿಟಿಗಳನ್ನು ಮಾಡಿದ್ದೀವಿ. ಹಾಗಾಗಿ ತಾವು ಕೂಡ ಮಾಧ್ಯಮ ಮತ್ತು ಪತ್ರಿಕಾ ಬಳಗದವರು ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.